ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸೈದಾಪುರ ಗ್ರಾಮದಲ್ಲೇ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಘನ ಸರ್ಕಾರದ ಸಚಿವರುಗಳಾದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಇವರನ್ನ ಸನ್ಮಾನಿಸಲಾಯಿತು ಇದೇ ಸಂದರ್ಭದಲ್ಲಿ ಶ್ರೀ ವಿಠಲ್ ಹೊಸಮನಿ ಸ್ವಾಗತ ಕೋರಿದ್ರು ఈ కార్యక్రమకే శ్రీ సు కొన్నూర్ శ్రీ రంగనగౌడ పాటిల్ శ్రీ మల్లప్ప సింగాడి నగేశ్ గస్తి రమేష్ కేసరగొప్ప శివానంద్ దొడమణి లక్ష్మణ్ మాంగ్ పుట్టు పూజారి విఠల్ మాగడి ఎంటి మాధార్ లగ్మన్న పూజారి రాజు మాంగ్ శివప్ప మాంగ్ పగూ సైదాపుర గ్రామ సమస్త మాదిగ సమాజ ముఖండరు ಹಾಗೂ ಸೈದಾಪುರ್ ಜಿಲ್ಲಾ ಪಂಚಾಯಿತಿ ಮತಕ್ಷೇತ್ರದ ಮಾದಿಗ ಸಮಾಜದ ಯುವಕರು ಹಾಗೂ ಮುಖಂಡರು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು ಬ್ಯೂರೋ ರಿಪೋರ್ಟ್ ಜೆಬಿಟಿವಿ ನ್ಯೂಸ್ ಸೈದಾಪುರ್

ಅದಕ್ಕೆ ಉಪೋ ಮೋಡಾಟು ಐತು ಕೆಲವು ಶೌರನು ಬಡನೆ ರಣೌದಲ್ಲಿ ಹೊರಟು ಇತ್ತು ಎಲ್ಲೆಲ್ಲೆಂದ್ರೆ ಬೆಟ್ಟಿಪರ ಏನಾನೋ ವಿತ್ತು ಸತ್ಯಾಮ್ಮೆಯೋ ಮತ್ತು ಸತ್ಯದಲ್ಲಿ ನಿಜಕ್ಕೆ ಕೋಲ್ ಶಾಯ ಗುಣಂತು ಇಬ್ರುನ್ ತಿಡೋ ನ್ಯಾಯ ಸಿಗಕ್ಕೆ ಸಾಧ್ಯ ವಿದ್ರಾಮನಿ ಶೌರ ಎಲ್ಲರನ್ನ ಸ್ಪಷ್ಟಗೊಳಕ್ಕೆ ಕೆವಿನ್ ಬ್ರೇನ್ನ್ ಬೋಟ್ಕಲ್

हेल्लो कैबिनेट सचिव नंबर इस पर्सन के लिए अहसास तमाली और अकाडी अहसास मारते रहे इकड़ी इसके पर्सन में तहलीन है कुछ ना कुछ ना ऐसे हैं बाहर उनका कंपन प्रारंभ कर दिया जीवन कर सके ऊपरी समाज में भगवान जनता भगवान तो हेल्लो जनता उनके बाला विशिष्ट अंतर्गत कंपन में देखे ನಾನು ಜಿಲ್ಲೆ ಇಂದನೆ ಕಮಿಷನರ್ ಸಂಪೂರ್ಣ ಬೈ ইলেকಷನ್ ನಡೆಸುತ್ತಾ ನಾನು ಜಿಲ್ಲಾ ಮಂಡ್ರಿ ಇಕ್ಕೆ ಪ್ರಸನ್ ಕೃಷ್ಣ ಶಾವುರ ಪಾಸ್ ಮುಂದೆ ಜಿಲ್ಲಾ ಮಂಡ್ರಿ ಗೆ ಮನುರಿ ಮಾಡ್ತೋರ್ತಕ್ಕೆ ಇಕ್ಕೆ ಕರವನ್ನು ಅವರು ಏನು ಮನುಷನ್ ಕಮಿಷನ್ ಮಾಡ್ಕೊಳ್ಳಾದ ಮೇಲೆ ಭಾರತಿನ ಭುತಿವೃದ್ಧಿ ಕೇಂದ್ರ ನಾನು ಕಮಿಷನ್ ಮಾಡ್ತಾರೆ ಅವರು ಜಿಲ್ಲೆ ಕಮಿಷನ್ ಮಾಡಬೇಕಿತ್ತು ಬರ್ಕಲಿ ಆನ್ಮೋಟಿರ ನಮ್ಮ ಕೆಲವು ಕಮಿಷನ್ ಕೊಡ್ಸಿದೆ

ಎಕ್ಸಿನ್ ಸಿಟಿನ್ ನ ಆಗ್ಲೂಕ್ಕೆ ಇದೆ ಕಾರ್ಮ್ಯಷ್ಟೆ ಇದೆ ಅಂದೆ ಬಲಿಸ್ತಿ ಇರೋದು ಚಿಕ್ಕದೊಂದು ನಾವು ಎಲ್ಲ ಫರ್ಮಾಯ್ಲೋ ಕೊಚ್ಚೋದು ಇಷ್ಟೆ ಔರ್ ಗುಟ್ಟಿ ಇರತಕ್ಕಂತ ಒಂದು ಸರ್ ನಮ್ಮ ಯಾರುದ್ರು ಬಡಿಗಳಲ್ಲಿ ಬಿಡಿ ತಿಂದಂದ್ರ ಅಂತ ಬಡಬಳ ನೈ ನGetMapping ಸಿಲನ್ೂಚೆ ಜಾಳಕ್ತಲ್ಲ ಅಂತ ಹತ್ತು क्विंटल ನಂದ ಐತೆ ಅಂತ ನಾನು ಬೋಂಡ ಕಾರ್ ತಂದೆ ಚಕ್ಕದಿಲ್ಲ ಏನೊಂದು ಕಾರ್ಕವನ್ ಮಂಜುಳನ ಕೇಕ್ ಕ್ರೀಟಿಂಗ್ ದ ಮಂದಂತರ ಸಂಬಂಧಿ ವಿಚಾರ ಚನ್ನಾಜಿ ಕೇಲವನ್ ಕಡೆ 나وند ಸೇರಿ ಓ ಯಾರು ಸೇರಿರೋ ದ ಯಾಕ್ ಪೈ ಕೋಟಿ ಮಾಡಕ ಸಾಧ್ಯ ಇಲ್ಲ ಅನ್ನದ ಸುತ್ತ ಅವಕಟ್ಟೆ ಪೈ ಕೋಟಿ ಮಾಡಕ ಸಾಧ್ಯ ಇಲ್ಲ ರಾಜಕೀಯ ದಿಂಗೆನ ನುಂಗೆಲೋನ್ ಬಿಡ ಬಿಡುತ್ತಾ ಸಾಂಸ್ಕೃತಿಕ ನಿಯಮಗಳ ಹಾಗೆ ಕಾಣಿಸುವುದೆಲ್ಲಾ ಒಂದು ರಾಜಕೀಯ ಪ್ರಶ್ನೆ ಆಗಬಹುದು ಈ ವಾರ್ತೋನ ಅನುಬೋಧನ ಒಲಮಿಸ್ಥಳ ಭೀತಿ ಇದೆ ಮುಂದಿನ ಈ ಸಮವಿನೆರರ ಆಶೀರ್ವಾದದಲ್ಲಿ ಇರಬೇಕು ಆನ ಬಹಳ ಆನ್ ವಿಲೇಪಕ ಮಿನೆತುಕ ತರನಂ ಕೇಳಿಕೊಳ್ಳೋದು ತದನಕ್ಕೆ ಬಿಡುತ್ತೆ ಸಂತೋ ನಿಂತ ವಿಚಾರಗಳು ಚಿಕ್ಕದಿನ ಸಂತೋ ಉತ್ತರ ಕರ್ನಾಟಕದ ವಿಷಯ ಬಂದಾಗ ನಾಡಿಗೆ ನಿಯಾಕೆ ಅನ್ನುಂತದೋರೆ ಅವರು ಜಾತ್ತುಗಳನ್ನು ಕೇಳಬೇಕು ಕ್ಯಾಬಿನೆಟ್ ನಲ್ಲಿ ಮುಖ್ಯಸ್ಥರು ಸರ್ಕಾರದ ಇದ್ದಾಗ ಸರ್ಕಾರದ ವಿಚಾರಗಳನ್ನು ಮರಿಗಟ್ಟಿ ಜನರನ್ನು ರಾಜಕಾರಣ ಎರಡ ಕಂಟಿನ್ಯೂ ಅಧಿಕಾರ ಇರೋಕು ಒಂದು ಹಾದಿತ್ತು ನ್ಯಾಯತ್ವ ನಡೆದ ಅಧಿಕಾರಿಗಳು ಸಿಕ್ಕಿದೆ ನಾಳೆ ನಡೆದ ಇನ್ನೊಬ್ರು ಪಗಲನ್ನ ನ್ಯಾಯತ್ವ ನಡೀತಿಲ್ಲ ಅಂತ ದಾಳಿ ಬಹಳ ವಿಚಿತ್ರ ಬಹಳ ಹಾದಿರೋದು ಆ ಆದಿ ತೋಯೆ ಮುಂದೆ ನ್ಯಾಯಕ್ಕೆ ಬರ ಆದಿ ಅಂತಂತ नानाಗಳು ಕೌರಾಗಿಯ ಕೋಗಲಿವ ಮುಖ್ಯಮಂತ್ರಿ ಆಗುತ್ತೆ ಅಂತಲ್ಲ ಅಹರಿತಿಗಳು ಇಂದೆ ಎಲ್ಲಿセプト ಅಂತ ನ್ಯಾಯ ಅಂತ ಕೆಲವು ವಿಚಾರಗಳಲ್ಲಿ ಅವರು ಎಲ್ಲೇನೋ ಸಂಪುಮೈ ಕೇಳಿ ಅವರು ಅಧಿಕಾರ tais ನಡಕೋಬೇಕಂದ್ರೆ ಅದೊಂದು ಆದಿ ಬದ್ರು ಸುಳದ ಅವರು ಮಾತ್ರ ಆಂಗಾ ಚಾಂಗೋ ಆದರೆ ಅಂತ ಕೈನಲ್ಲಿ ಟ್ರೀಟ್ಮೆಂಟ್